ಆದರೂ ಸಹ ಈಗಲೂ ತಗೊಂಡು ಬರೋದು, ಯಾಕಂದರೆ ನಾವು ಅವಳು ಮದುವೆ ಆಗುವಾಗ ಚಿಕ್ಕ ಚಿಕ್ಕ ಮಕ್ಕಳಿದ್ವಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದು ಕೆರೆ ಉಂಟು, ಇದರಲ್ಲಿ ಕಲ್ಲು ನೋಡಿ ತೇಲ್ತಾ ಉಂಟು. ಜೈ ಶ್ರೀರಾಮ ಏನಾದರೂ ನೆನೆಸ್ಕೊಂಡು ಅದರ ಕಿವಿಯಲ್ಲಿ ಹೇಳಬೇಕು ಆಗ್ತದೆ. ಹೋಗ್ತಾರೆ ನೋಡಿ ಈ ಥರ. ಇವಾಗ ಸಹ ಯಾರು ಹಾಗೆ ಮಾಡ್ತಾ ಇದ್ರು. ಇಲ್ಲಿ ಎಲ್ಲರದು ಸ್ಟ್ರೀಟ್ ಫುಡ್ ಉಂಟು. ಇಲ್ಲಿ ವೆರೈಟಿ ಆಫ್ ಸ್ಟ್ರೀಟ್ ಫುಡ್ ಉಂಟು, ಯಾವುದು ಬೇಕಾದ್ರೂ. ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ ರತ್ನಗಿರಿದು. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಉಂಟಲ್ಲ. ಇಲ್ಲೇ ಬರ್ದು ಹಾಕಿದ್ದಾರೆ ನೋಡಿ, welcome to. ನಾವು ಮಂಗಳೂರು ತಲುಪ್ತಾ ಬಂದ್ವಿ. Hello guys, good morning, welcome to my new vlog. ಇವತ್ತು ತರ್ಟೀನ್, ಇವತ್ತು ನಮಗೆ ನೈಟ್ ಟ್ರೈನ್ ಉಂಟು. ಅದರಲ್ಲಿ ರಿಟರ್ನ್ ಮಂಗಳೂರಿಗೆ. ಸ್ವಲ್ಪ ದಿವಸಕ್ಕೆ ಬಂದದ್ದು. ನಾನು ಒಬ್ಬಳೆ ಅಂತಾಗಿದ್ದರೆ ಒಂದು ಸ್ವಲ್ಪ ಜಾಸ್ತಿ ದಿವಸಕ್ಕೆ ಬರ್ಬೋದು. ಗಣಿಯವರಿಗೆ ರಜೆ ಮಾಡಬೇಕಲ್ಲ ಬ್ಯಾಂಕಿಗೆ, ಹಾಗೆ ಇರುವ ರಜೆನ ಅಡ್ಜಸ್ಟ್ ಮಾಡಿ ಇಷ್ಟು ದಿವಸಕ್ಕೆ ಬಂದದ್ದು. ಹಾಗೆ ಇವತ್ತು ಈಗ ನಾನು ಮತ್ತು ಅಕ್ಕ ಸ್ವಲ್ಪ ಪೇಟೆಗೆ ಹೋಗ್ತಾ ಇದ್ದೇವೆ. ಯಾಕಂದರೆ ಮನೆಯಲ್ಲಿ ಪುಚ್ಚಕ್ಕ ಇದ್ದಾಳಲ್ಲ, ಅವಳಿಗೆ ಸ್ವಲ್ಪ ಏನೋ ಬೇಕಂತೆ ಇಲ್ಲಿಂದ ತಗೊಂಡು ಹೋಗುವಂಥದ್ದು ಐಟಮ್ಸ್, ಅಂದರೆ ಡ್ರೆಸ್. ಹಾಗೆ ನಾನೀಗ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಿದ್ದೇವೆ.
ದೊಡ್ಡಕ್ಕ ಎಷ್ಟು ನಮ್ಮನ್ನು ಪ್ರೀತಿ ಮಾಡ್ತಾಳೆ ಅಂತ ಹೇಳಿದರೆ, ಇವಾಗ ನಮಗಿಬ್ಬರಿಗೂ ಕೂಡ ಮದುವೆ ಆಗಿದೆ. ನಮಗಿಬ್ರಿಗೆ ಕೂಡ ಈಗಲೂ ಕೂಡ ಡ್ರೆಸ್ ತರ್ತಾಳೆ. ಲಾಸ್ಟ್ ಟೈಮ್ ನನ್ನ ಮದುವೆಗೆ ಬಂದಾಗ ಸಹ ಸುಮಾರು ಡ್ರೆಸ್ ತಗೊಂಡು ಬಂದಿದ್ಲು. ಇವಾಗ ಪುಚ್ಚಕ್ಕನಿಗೆ ತಗೊಳ್ತಿದ್ದಾಳೆ. ಅಂದರೆ ಅವಳು ಮದುವೆ ಆಗುವ ಹೋಗುವ ಟೈಮಲ್ಲಿ ನಾವಿಬ್ಬರು ಚಿಕ್ಕ ಮಕ್ಕಳು, ನಾನು ಒಂದನೇ ಕ್ಲಾಸ್, ಪುಚ್ಚಕ್ಕ ನಾಲ್ಕನೇ ಕ್ಲಾಸ್. ಹಾಗಾಗಿ ಆ ಪ್ರೀತಿ ಈಗಲೂ ಕೂಡ ಅವಳ ಹತ್ರ ಉಂಟು. ಅಂದರೆ ಎಲ್ಲ ಅಕ್ಕನವ್ರು ಸಹ ಹಾಗೆಯೇ, ಆದರೆ ದೊಡ್ಡಕ್ಕ ಒಂದು ಸ್ವಲ್ಪ ಜಾಸ್ತಿ ನಮ್ಮನ್ನು ಇಬ್ಬರನ್ನ ಮಕ್ಕಳಾಗೆ ನೋಡೋದು. ಅದೊಂಥರ ನನಗೆ ಹೊರಡುವಾಗ ಬೇಜಾರು ಅನ್ನಿಸ್ತದೆ.
ಪರ್ಚೇಸ್ ಎಲ್ಲ ಆಯಿತು. ಇವಾಗ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗುವಾಗ ಒಂದು ಐಸ್ ಕ್ರೀಮ್ ತಗೊಂಡು ಹೋಗುವ ಅಂತ. ಮನೇಲಿ ಅಪ್ಪು ಮತ್ತು ಗಣಿ ಇದ್ದಾರಲ್ಲ, ಹಾಗೆ ನಾವು ಸಹ ಹೊರಗಡೆ ಅಂತ ತಿನ್ನಲಿಲ್ಲ. ನಾವು ನಮಗೆ ಬೇಕಾದ್ದು ಮೊನ್ನೆ ಇಲ್ಲಿ ಡಿ ಮಾರ್ಟಿಂದ ತಗೊಂಡ್ವಿ, ಮನೆಯಲ್ಲಿ ಹಾಕಲಿಕ್ಕೆ ಬೇಕಾದಂಥದ್ದೆಲ್ಲ ನಾನು ಮತ್ತು ಗಣಿ. ಹುಚ್ಚಕ್ಕನಿಗೆ ಡಿ ಮಾರ್ಟಲ್ಲಿ ಹತ್ತಿರ ಉಂಟು, ಆದರೆ ಡಿ ಮಾರ್ಟಲ್ಲಿ ಡ್ರೆಸ್ ಪೀಸ್ ಎಲ್ಲ ಸಿಗುವುದಿಲ್ಲ. ಹಾಗೆ ನಾವು ಇಲ್ಲಿ ರತ್ನಗಿರಿದು ಸಿಟಿಗೆ ಹೋಗಿ ಅಲ್ಲಿಂದ ಪರ್ಚೇಸ್ ಮಾಡಿ ತಗೊಂಡ್ವಿ. ಅವಳು ಇನ್ನು ಹೊಲಿಸ್ಕೊಳ್ಬೋದು, ಅವಳಿಗೆ ಅಲ್ಲಿ ಅಜ್ಜ ಇದ್ದಾರಲ್ಲ, ಅವರು ಹೊಲಿತಾರೆ. ಹಾಗಾಗಿ ಅವಳಿಗೆ ಟೈಲರಿಗೆ ಹಣ ಕೊಡಬೇಕು ಅಂತಿಲ್ಲ, ಅದಕ್ಕೆ ಅವಳು ಜಾಸ್ತಿ ಡ್ರೆಸ್ ಪೀಸೇ ತಗೊಳ್ಳೋದು ಎಲ್ಲಿ ಹೋದಾಗ ಸಹ. ಹಾಗೆ ಡ್ರೆಸ್ ಪೀಸ್ ತಗೊಂಡಾಯಿತು. ಇನ್ನೊಂದು ಐಸ್ ಕ್ರೀಮ್ ತಗೊಂಡು ಮನೆಗೆ ಹೋಗುವ ಅಂತ. ಮತ್ತು ಮೊನ್ನೆ ಯಾರೋ ಹೇಳಿದ್ರಿ ಕಮೆಂಟಲ್ಲಿ ಭಗವತಿ ದೇವಸ್ಥಾನಕ್ಕೆ ಹೋಗಿ ಅಂತ. ಭಗವತಿ ದೇವಸ್ಥಾನ ಅದೇ ಅಲ್ವಾ, ಈ ರತ್ನದುರ್ಗ ಫೋರ್ಟಲ್ಲಿರುವಂತಹ ದೇವಸ್ಥಾನ ಒಳಗಡೆ ಅಲ್ಲಿ ಹೋಗಿದ್ದೇವೆ. ಅಲ್ಲಿ ಹೋಗಿ ಕೈಯೆಲ್ಲ ಮುಗ್ದು ಬಂದಿದ್ದೇವೆ. ಅದಕ್ಕಿಂತ ಮುಂಚಿನ ವರ್ಷ ನಾನು ಅಂದ್ಕೊಂಡಿದ್ದೆ, ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಹಿಂದೆ ಕಾಯಿನ್ ಅಂಟಿಸಬೇಕು, ಅದು ಆಗ್ತದೆ ಅಂತ, ಆದರೆ ಅಂಟುತ್ತದೆ ಅಂತ. ಅದು ಅಂಟಿತು. ಈ ವರ್ಷ ಗಣಿಯವರ ಕೈಯಲ್ಲಿ ಕಾಯಿನ್ ಅಂಟಿಸಿದ್ದು, ಏನಾದರೂ ನೆನೆಸ್ಕೊಂಡು ಅಂಟ್ ಅಂಟ್ಲಿ ಅಂತ. ಹಾಗೆ ಯಾ ಅದು ಬಿಟ್ಟರೆ ಮತ್ತೆ ನನಗೆ ಬೇರೆ ಭಗವತಿ ದೇವಸ್ಥಾನ ಎಲ್ಲಿ ಉಂಟು ಅಂತ ಗೊತ್ತಿಲ್ಲ. ಗಣಪತಿ ಪುಳ್ಳೆಗೆ ಹೋದ್ವಿ, ಮತ್ತು ಕೊಲ್ಲಾಪುರಕ್ಕೆ ಹೋಗಿದ್ದೇವೆ. ಇರುವ ಟೈಮಲ್ಲಿ ಹೋಗಿ ಬಂದಿದ್ದೇವೆ. ಮತ್ತು ಡೈಲಿ ಸುತ್ತಲಿಕ್ಕೆ ಆಗೋದಿಲ್ಲಲ್ಲ, ಯಾಕಂದರೆ ರೆಸ್ಟ್ ಬೇಕು. ಹಾಗೆ ಇವತ್ತು ತುಂಬ ಕಡೆಯಲ್ಲಿ ಸಹ ಹೋಗಲಿಲ್ಲ. ಈಗ ಪೇಟೆಗೆ ಹೋಗಿ ಸೀದಾ ಬಂದದೆ ಪುಚ್ಚಕ್ಕನಿಗೆ ತಕೊಂಡು. ಆಯಿತು, ಚಹಾ ಎಲ್ಲ ಕುಡಿದು ನಾವಿವಾಗ ಬೀಚಿಗೆ ಹೋಗ್ತಿದ್ದೇವೆ. ಇವತ್ತು ಲಾಸ್ಟ್ ಡೇ, ಹಾಗಾಗಿ ನಾನು ಮತ್ತೆ ಗಣಿ ಇಬ್ಬರೇ. ಅಕ್ಕ ಡ್ಯೂಟಿಗೆ ಹೋಗಿದ್ದಾಳೆ, ಅಪ್ಪನಿಗೆ ಎಕ್ಸಾಮ್, ಹಾಗೆ ಅವನು ಪ್ರಿಪೇರ್ ಆಗ್ತಿದ್ದಾನೆ. ಹಾಗೆ ನಾನು ಮತ್ತೆ ಗಣಿ ಇಬ್ರು ರತ್ನಗಿರಿಗೆ ಹೋಗ್ತಿದ್ದೇವೆ. ನಮಗೆ ಎಕ್ಸಾಕ್ಟ್ ಪ್ಲೇಸ್ ಗೊತ್ತಿಲ್ಲ. ಅಕ್ಕ ಮತ್ತೆ ಅಮ್ಮ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡಿದ್ರು, ಅದು ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಸರ್ಕಲ್ ಲೆಫ್ಟ್ ರೈಟ್ ಅಂತ ಹೇಳಿ. ಅಂತೂ ನಾವು ಗೂಗಲ್ ಮ್ಯಾಪ್ ಅನ್ನು ನೋಡಿ ಬಂದ್ವಿ. ಚೂರು ಬೇಗನೆ ಬಂದ್ವಿ, ಯಾಕಂದ್ರೆ ನಮಗೆ ಮತ್ತೆ ಹೊರಡ್ಬೇಕಲ್ಲ ಮನೆಗೆ. ಇಲ್ಲಿಂದ ಚೂರು ಮುಂದೆ ಹೋಗಿ ಅಲ್ಲಿ ಒಂದು ಎಂತದೋ ಟೆಂಪಲ್ ಸಿಗ್ತದೆ ಅಂತ ಹೇಳಿದಾಳೆ ಅಕ್ಕ. ಹಾಗೆ ಹೋಗ್ತಾ ಇದ್ದೇವೆ ನಾನು ಮತ್ತೆ ಗಣಿ. ಈಗ ಇನ್ನು ಸೂರ್ಯಾಸ್ತ ಆಗ್ಲಿಲ್ಲ, ಸುಮಾರು ಮೇಲೆ ಇದ್ದಾರೆ ಸೂರ್ಯ.
ನದಿ ಮತ್ತೆ ಸಮುದ್ರ ಸಂಗಮ.
ಆ, ಇದು ನದಿ ಮತ್ತೆ ಸಮುದ್ರ ಒಟ್ಟಿಗೆ ಆಗುದು. ಸಂಜೆ ಸಂಜೆ ಆಗ್ತಾ ಸಮುದ್ರದ ನೀರೆಲ್ಲ ಈ ಕಡೆಗೆ ಬರ್ತಾ ಇರ್ತದೆ ಕತ್ಲಾದಾಗೆ. ಹ್ಮ್ ತಲುಪಿದ್ವಿ ನಾವು. ಇಲ್ಲಿ ಬೀಚಿನ ಸೈಡಲ್ಲಿ ದೇವಸ್ಥಾನ ಉಂಟು, ಆದ್ರೆ ಈಗ ಮುಚ್ಚಿದ್ದಾರೆ. ಅಂದ್ರೆ ಈಗ ಗಂಟೆ ನಾಲ್ಕೂವರೆ ಆಯ್ತು. ಹಾಗೆ ನೋಡಿ ಅಂತೆ ಗಣಪತಿ ಇದು ದೇವಸ್ಥಾನ, ಅದರ ಹೆಸರೇನೋ ಬೇರೆ ತರ ಉಂಟು. ಆ, ಜರಿ ವಿನಾಯಕ ಮಂದಿರ್ ಭಾಟೆ ಅಂತ ಉಂಟು. ಇಲ್ಲಿ ನೋಡಿ, ಇಲ್ಲಿ ಒಂದು ಕೆರೆ ಉಂಟು. ಇದರಲ್ಲಿ ಕಲ್ಲು ನೋಡಿ ತೇಲ್ತಾ ಉಂಟು, ಜೈ ಶ್ರೀರಾಮ್ ಅಂತ ಇರುವ ಕಲ್ಲು ಇದು ಕಲ್ಲೇ. ಅಲ್ಲಿ ನೋಡಿ ಮೀನು ನೋಡಿ ಅಂತೆ, ದೊಡ್ಡ ದೊಡ್ಡದು ಮೀನು ಉಂಟು. ಕೆಳಗೆ ಸಹ ಉಂಟು ಮೀನು. ಏನಾದರೂ ನೆನೆಸ್ಕೊಂಡು ಅದರ ಕಿವಿಯಲ್ಲಿ ಹೇಳಬೇಕು, ಆಗ್ತದಂತೆ. ಇದು ಗಣಪತಿಯ ದೇವಸ್ಥಾನದ ಎದುರು ಇಲ್ಲಿ ಒಂದು ಮೂಷಿಕವನ್ನು ಇಟ್ಟಿದ್ದಾರೆ. ಅಲ್ಲಿ ಗಣಪತಿ ಪುಳೆಯಲ್ಲಿ ಸಹ ಉಂಟು.
ಇದನ್ನು ಈ ದೇವಸ್ಥಾನದವರು ಮಾಡಿದ್ದು. ಎಲ್ಲಿ ನೋಡಿ, ಇದೇ ಕೆರೆ, ಇದರಲ್ಲಿ ಶ್ರೀರಾಮಂದು ಕಲ್ಲು ನೀರಲ್ಲಿ ತೇಲ್ತದೆ. ಮೀನೆಲ್ಲ ಉಂಟು. ಇಲ್ಲಿ ನೋಡಿ, ಇದೇ ಕಲ್ಲು.
ಮತ್ತೆ ನಂದಿ.
ಇಲ್ಲಿ ಇವಾಗಷ್ಟೇ ಎಂತ ಹೇಳುದು, ಬ್ರಹ್ಮಕಲಶ ಆದಷ್ಟೇ ಅನಿಸ್ತದೆ. ಯಾಕಂದ್ರೆ ಎಲ್ಲ ನೋಡಿ ಶೀಟ್ ಎಲ್ಲ ಹಾಗೆ ಉಂಟು.
ಕ್ಲೀನ್ ಮಾಡು.
ಕ್ಲೀನ್ ಮಾಡ್ಬೇಕಷ್ಟೇ. ದನಗಳೆಲ್ಲ ಉಂಟು ನೋಡಿ. ಇಲ್ಲಿಂದಲೇ ಬೀಚ್ ನೋಡಿ.
ಮತ್ತು ರಾತ್ರಿ ಹೊರಡ್ತಿದ್ದೇವೆ, ಹಾಗಾಗಿ ಲಾಸ್ಟ್ ಟೈಮ್ ಒಮ್ಮೆ ಬೀಚ್ ನೋಡ್ಕೊಂಡು ಹೋಗುವ ಅಂತ. ಇನ್ನು ಯಾವಾಗ ಬೀಚ್ ನೋಡಲಿಕ್ಕೆ ಸಿಗ್ತದಂತ ಗೊತ್ತಿಲ್ಲ. ನನಗೆ ಬೀಚ್ ಅಂದರೆ ತುಂಬ ಇಷ್ಟ, ಗಣಿಯವರಿಗೂ ಕೂಡ. ಯಾಕಂದರೆ ನಾವು ಇಲ್ಲಿ ಕಾಡಲ್ಲಿರುವಾಗ ಹೊಳೆ ಅಷ್ಟೇ ನೋಡಲಿಕ್ಕೆ ಸಾಧ್ಯ, ಬೀಚಿಗೆ ಹೋಗಲಿಕ್ಕೆ ಸುಮಾರು ದೂರ ಉಂಟು. ಇಲ್ಲಿ ಹತ್ತಿರ ಉಂಟಲ್ಲ ಅಂತ ಹೇಳಿ ಪುರ್ಸೊತ್ತಿರುವಾಗ ಬೀಚಿಗೆ ಬಂದಿದ್ದೇವೆ. ಮತ್ತು ಯಾಕೆಂತ ಗೊತ್ತಿಲ್ಲ, ಚಿಕ್ಕ ಇರುವಾಗಿಂದ ಸಹ ಅಷ್ಟೇ ಬೀಚಿಗೆ ಹೋಗಬೇಕು, ಆಟಾಡಬೇಕು ಅಂತ ಹೇಳಿ ಆಸೆ. ಚಿಕ್ಕ ಇರುವಾಗ ಯಾರು ಕರ್ಕೊಂಡು ಹೋಗಲಿಲ್ಲ. ನಾನು ನನ್ನ ಒಂದು ಇಪ್ಪತ್ತೊಂದನೇ ವಯಸ್ಸಲ್ಲಿ ಬೀಚ್ ನೋಡುವಾಗ ಅದೊಂದು ಖುಷಿ ಉಂಟಲ್ಲ, ಹೇಳಲಿಕ್ಕೆ ಅಸಾಧ್ಯ. ಮತ್ತು ಅದು ಬರುವುದು ನೀರು ಮತ್ತು ಅಲೆ ಅದೆಲ್ಲ ನೋಡುವಾಗ ಏನೋ ಒಂಥರ ಖುಷಿ ಅನಿಸೋದು. ಇವಾಗಲೂ ಸಹ ಅಷ್ಟೇ ಮಕ್ಕಳಾಗೆ ಆಟಾಡುವ ಅಂತ ಅನಿಸ್ತದೆ.
ಕಲ್ಲು ಬಂಡೆಯಲ್ಲಿ ನೋಡಿ ಈ ಥರ ಕಪ್ಪು ಚಿಪ್ಪು ಇರ್ತದೆ. ಕಪ್ಪೆ ಚಿಪ್ಪು ಅಂತ ಅಂತ ನಂಗೆ ಗೊತ್ತಿಲ್ಲ. ಕೆಲವರೆಲ್ಲ ನಾನು ರೀಲ್ಸಲ್ಲಿ ನೋಡಿದ್ದೆ, ಇದನ್ನೆಲ್ಲ ಕೆತ್ತಿ ಕೆತ್ತಿ ಇದರೊಳಗೆ ಇರುವುದನ್ನು ಕೊಂಡು ಹೋಗ್ತಾರೆ ನೋಡಿ ಈ ಥರ. ಇವಾಗ ಸಹ ಯಾರೋ ಹಾಗೆ ಮಾಡ್ತಾ ಇದ್ರು. ಇದರೊಳಗೆ ಒಂದು ಜೀವ ಉಂಟು, ಜೀವಿ ಉಂಟು ಅಂತಲ್ವಾ? ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ರತ್ನಗಿರಿಯಲ್ಲಿ ಒಂದು ಕಡೆ ಸ್ಟ್ರೀಟ್ ಫುಡ್ ಸಿಗ್ತದೆ. ನಾವು ಎಂತ ತಿನ್ಲಿಕ್ಕೆ ಬಂದದಲ್ಲ, ಮನೆಯಿಂದ ತಿಂದೇ ಹೋಗಿದ್ವಿ. ಆದರೆ ಕರಗಿಸ್ಲಿಕ್ಕೆ ಸೋಡಾ ಕುಡಿಯುವ ಅಂತ ಬಂದ್ವಿ. ನಮ್ಮ ಊರಲ್ಲೆಲ್ಲ ಸೋಡಾವನ್ನ ಈ ರೋಡ್ ಸೈಡೆಲ್ಲ ಇಟ್ಟು ಕೊಡ್ತಾರೆ, ಆದರೆ ಇಲ್ಲಿ ಇಲ್ಲ ಹಾಗೆ. ಹಾಗೆ ಒಂದು ಕಡೆ ಮೊನ್ನೆ ಸ್ಟ್ರೀಟ್ ಫುಡ್ ತಿಂದಾಗ ಅಲ್ಲಿ ಸೋಡಾ ಕುಡ್ದಿದ್ವಿ, ಇಲ್ಲಿ ಕುಡ್ದು ಹೋಗುವ ಅಂತ ಬಂದ್ವಿ. ಎಂತ ಅಂತ ಹೇಳಿದರೆ ಇಲ್ಲೆಲ್ಲ ರೋಡ್ ಸೈಡಲ್ಲೇ ಸ್ಟ್ರೀಟ್ ಫುಡ್ ಸಿಗುದಿಲ್ಲ. ಒಂದು ಕಡೆ ಎಂತ ನಗರ ಪಾಲಿಕೆಯವರು ಮಾಡಿಕೊಟ್ಟಿದ್ದಾರೆ ಒಳ್ಳೆ ಪ್ಲೇಸಲ್ಲಿ. ಎಲ್ಲರದು ಸ್ಟ್ರೀಟ್ ಫುಡ್ ಉಂಟು ಇಲ್ಲಿ, ವೆರೈಟಿ ಆಫ್ ಸ್ಟ್ರೀಟ್ ಫುಡ್ ಉಂಟು. ಯಾವುದು ಬೇಕಾದರೂ ತಗೊಂಡು ತಿಂದು ಹೋಗ್ಬೋದು. ಒಳ್ಳೆ ಪ್ಲೇಸ್ ಉಂಟು ಕೂರ್ಲಿಕ್ಕೆ ಎಲ್ಲ ಸಹ. ಹಾಗೆ ಈ ಧೂಳೆಲ್ಲ ಇಲ್ಲ ಇಲ್ಲಿ ಒಳಗಡೆ.
ಒಳ್ಳೆ ಸ್ಪೇಸಲ್ಲಿ ಮಾಡಿ ಕೊಟ್ಟಿದ್ದಾರೆ. ನಾವು ಮೊನ್ನೆ ಬಂದಾಗ ಆಶ್ಚರ್ಯ ಆಯಿತು, ಎಲ್ಲ ಸಹ ಸ್ಟ್ರೀಟ್ ಫುಡ್ ಸಿಗ್ತದೆ. ನಾವು ಒಂದೇ ಗೋಬಿ ಮಂಚೂರಿ ತಿಂದು ಹೋತು, ಆದರೆ ತಿನ್ನುವಷ್ಟು ಸ್ಪೇಸ್ ಇರುವುದಿಲ್ಲ, ತುಂಬ ಕೊಡ್ತಾರೆ ಇಲ್ಲಿ ಸ್ಟ್ರೀಟ್ ಫುಡ್ಡಲ್ಲಿ. ಹಾಗೆ ಈಗ ಬನ್ನಿ ನಿಮಗೆ ತೋರಿಸ್ತೇನೆ. ಕೆಲವು ಅಂಗಡಿ ಎಲ್ಲ ಓಪನ್ ಆಗಲಿಲ್ಲ, ನಾವು ಒಂದು ಸ್ವಲ್ಪ ಬೇಗ ಬಂದ್ವಿ, ಒಂದು ಆರೂವರೆ ಮೇಲೆ ಓಪನ್ ಆಗ್ತದೆ ಅಂತ ಅನ್ನಿಸ್ತದೆ ಇಲ್ಲಿ ಎಲ್ಲ ಸಹ ಶಾಪ್. ಒಂದು ಶಾಪ್ನ ಎದುರು ದತ್ತಾತ್ರೇಯ ದೇವರನ್ನು ಇಟ್ಟಿದ್ದಾರೆ, ಮತ್ತೆ ಎಲ್ಲ ಸಹ ಹೀಗೆ. ಹಾ ಹೀಗೆ ಆಚೆ ಸಹ ಈಚೆ ಸಹ ಸ್ಟ್ರೀಟ್ ಫುಡ್ಡು. ಅಲ್ಲಿ ಎಂಡ್ ತನಕ ಉಂಟು. ಡಿಫ್ರೆಂಟ್ ಫುಡ್ ಸಿಗ್ತದೆ ಇಲ್ಲಿ, ಡಿಫ್ರೆಂಟ್ ಫುಡ್ ಸಿಗ್ತದೆ ಎಲ್ಲರಿಗೂ. ಇಷ್ಟು ಸ್ಪೇಸ್, ಒಂದು ಕಿಟಕಿ ಎಲ್ಲ ಸಹ ಕೊಟ್ಟಿದ್ದಾರೆ. ಮತ್ತೆ ನೋಡಿ ಅಂತೆ ಫ್ರಂಟಲ್ಲಿ ಬೇರೆ ಫುಡ್ಡು. ಇದೆಲ್ಲ ಕೆಲವು ಶಾಪ್ ಓಪನ್ ಆಗಬೇಕಷ್ಟೇ. ಸ್ಟ್ರೀಟ್ ಫುಡ್ ಎಲ್ಲ ಸೋಡಾ ಕುಡಿಲಿಕ್ಕೆ ಬಂದದ್ದು. ಹಾಗೆ ಗಣಿ ಮತ್ತೆ ನಾನು ಒಂದು ಸೋಡಾದಲ್ಲಿ ಇಷ್ಟು ಉಳಿಸ್ತಾರೆ. ಇದು ನಮ್ಮಲ್ಲಿ ಸಹ ಹೀಗೆ ಎಲ್ಲ ಕೊಡುದು.
ಸ್ಟ್ರೀಟ್ ಫುಡ್ ತಿಂದು ನಾವು ಮನೆಗೆ ಹೊರಟ್ವಿ. ಇವತ್ತು ನಾನು ಮತ್ತು ಗಣಿಯವರು ಮಾತ್ರ ಬಂದದ್ದು. ಆದರೆ ಈ ವ್ಲಾಗನ್ನು ನಾನು ಸುಮಾರು ದಿವಸ ಆದಮೇಲೆ ಎಡಿಟ್ ಮಾಡ್ತಿದ್ದೇನೆ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಉಂಟು, ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಅಂದರೆ ಅಲ್ಲಿಂದ ಬಂದಾದಮೇಲೆ ಶೀತ ಜ್ವರ ಎಲ್ಲ ಶುರುವಾಗಿದೆ. ಹೇಗೋ ಮಾತ್ರೆ ಎಲ್ಲ ಕುಡಿದು ಮ್ಯಾನೇಜ್ ಮಾಡ್ತಿದ್ದೇನೆ. ಮನೆಗೆ ಹೋಗಿ ಮತ್ತೆ ಒಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆಮೇಲೆ ನಾವು ಅಕ್ಕನ ನಾನು ಕರ್ಕೊಂಡು ಅಪ್ಪು ಮತ್ತು ಗಣಿ ಬೈಕಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ. ಇಲ್ಲೆಲ್ಲ ಅಲಂಕಾರ ಮಾಡಿದ್ದಾರೆ, ಯಾಕಂದರೆ ಅಂಬೇಡ್ಕರಿದು ಜಯಂತಿ ಬಂತು ಅಂತ. ಆದರೆ ನನ್ನ ವ್ಲಾಗ್ ಆಗಬೇಕಾದ್ರೆ ಅಂಬೇಡ್ಕರ್ ಜಯಂತಿ ಮುಗ್ದಿದೆ. ಕೆಲವೆಲ್ಲ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ವ್ಲಾಗನ್ನು ಎಡಿಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಮತ್ತು ಮುಂಚಿದೆಲ್ಲ ವ್ಲಾಗ್ ಇತ್ತಲ್ಲ, ಹಾಗಾಗಿ.
ಅಷ್ಟು ಬ್ಯೂಟಿಫುಲ್ ಆಗಿ ಉಂಟಲ್ಲ ರೈಲ್ವೆ ಸ್ಟೇಷನ್. ಇವಾಗ ಏರ್ಪೋರ್ಟೇ. ನಾವು ಮೊನ್ನೆ ಬರುವಾಗ ಹಗಲಲ್ಲಿ ಬಂದದಲ್ಲ, ಹೀಗೆ ಲೈಟ್ ಇರಲಿಲ್ಲ. ಇವಾಗ ಹೊರಡ್ತಿದ್ದೇವಲ್ಲ ಕತ್ತಲಿಗೆ, ಎಷ್ಟು ಚಂದ ಉಂಟು. ಇಲ್ಲೇ ಬರ್ದು ಹಾಕಿದ್ದಾರೆ ನೋಡಿ, welcome to mango city ಅಂತ. ಅಲ್ಲ ಬಂತು ಮಂಗಳೂರಿಗೆ ಹೋಗುವಂಥದ್ದು. ನಾವು ನಮ್ಮ ಇದು ಡಬ್ಬ ಎಲ್ಲಿ ಬಂದು ನಿಲ್ತದೆ, ಬೋಗಿಯಲ್ಲಿ ಬಂದು ನಿಲ್ತದೆ, ಅಲ್ಲಿ ನಿಂತಿದ್ದೇವೆ. ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಿರೋದ್ರಿಂದ ಕರೆಕ್ಟಾಗಿ ಗೊತ್ತಿಲ್ಲ. ಮಂಗಳೂರಲ್ಲಿ ಆದರೂ ಕರೆಕ್ಟಾಗಿ ಉಂಟು. ಮತ್ಸ್ಯಗಂಧ ಎಕ್ಸ್ಪ್ರೆಸ್ ಟ್ರೈನಿಗೆ ಬಂದ್ವಿ. ನಮ್ಮದು ಸೀಟು ಸಹ ಸಿಕ್ಕಿತ್ತು. ಸೀಟೆಲ್ಲ ಫಿಟ್ ಮಾಡಿದ್ವಿ. ಇವರದ್ದು ಮಿಡಲಲ್ಲಿ, ನನಗೆ ಅಪ್ಪರು ಸ್ಲೀಪರ್ ಅಲ್ಲ, ಹಾಗೆ ಸೆಟ್ ಮಾಡಿ ಇದು ಇಲ್ಲಿಂದ ಹೊರಟ ಮೇಲಿಂದ ಮೇಲೆ ಹತ್ತಿ ಮಲಗುದು.
ನಾವು ಮಂಗಳೂರು ತಲುಪ್ತಾ ಬಂದ್ವಿ. ಇನ್ನೊಂದು ಚೂರುಂಟು ತಲುಪಲಿಕ್ಕೆ, ಬೇಗ ತಲುಪಿತು. ನಾವು ಮಂಗಳೂರು ಜಂಕ್ಷನ್ ತಲುಪಿದ್ವಿ. ಇದು ನಾವು ಬಂದ ರೈಲು. ಸೆಂಟ್ರಲಲ್ಲಿ ಲಾಸ್ಟ್ ಸ್ಟಾಪು. ಆದರೆ ನಮಗೆ ಜಂಕ್ಷನ್ನಿಂದ ಪುಚ್ಚಕ್ಕನ ಮನೆಗೆ ಹತ್ತಿರ ಆಗ್ತದೆ ಅಂತೇಳಿ ಇಲ್ಲೇ ಇಳಿದ್ವಿ. ನಾವಿಲ್ಲಿ ಪುಚ್ಚಕ್ಕನ ಮನೆ ಹತ್ರಕ್ಕೆ ಬಂದ್ವಿ. ಇವರು ಬೈಕಿಲ್ಲಿ ನಿಲ್ಲಿಸಿದ್ರಲ್ಲ ಗಣಿಯವರು, ಹಾಗೆ ಇನ್ನು ಇಲ್ಲಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಮತ್ತೆ ಇಲ್ಲಿಂದ ಮನೆಗೆ ಹೋಗುದು. ಪುಚ್ಚಕ್ಕ ಇಲ್ಲ, ಅವಳು ಭಾಗ್ಯಕ್ಕೆ ಹೋಗಿದ್ದಾಳಲ್ಲ ಮನೆಗೆ. ನಾನಲ್ಲಿ ತಲುಪಿದ ಮೇಲೆ ಅವಳು ಹೊರಡ್ಬೋದು.